ನಮಸ್ಕಾರ, ಕಥಾಲೋಕ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕಥೆಯ ಹೆಸರು ತಪಸ್ವಿ ಬೆಕ್ಕು. ಒಮ್ಮೆ ಕಾಗೆ ಒಂದು ದೊಡ್ಡ ಮರದಲ್ಲಿ ವಾಸವಾಗಿತ್ತು. ಆ ಮರದ ಪೊಟರೆಯಲ್ಲಿ ಒಂದು ಗುಬ್ಬಿಯೂ ವಾಸ ಮಾಡುತ್ತಿತ್ತು. ದಿನ ದಿನ ಕಳೆಯುತ್ತಿದ್ದಂತೆ ನಾವಿಬ್ಬರೂ ಒಳ್ಳೆಯ ಸ್ನೇಹಿತರಾದೆವು. ಸಂಜೆ ಗೂಡಿಗೆ ಮರಳಿದ ನಂತರ ಇಬ್ಬರೂ ಕೂಡಿ ಸಂತೋಷದಾಯಕವಾದ ಮಾತುಗಳನ್ನಾಡುತ್ತಾ, ನಡೆದ ಘಟನೆಗಳನ್ನು ಹೇಳುತ್ತಾ ಖುಷಿಯಿಂದ ಕಾಲ ಕಳೆಯುತ್ತಿದ್ದೆವು. ಒಂದು ದಿನ ಆ ಗುಬ್ಬಿಯು ತನ್ನ ಜೊತೆಗಾರ ಗುಬ್ಬಿಗಳೊಂದಿಗೆ ಆಹಾರ ಹುಡುಕುತ್ತಾ ಒಂದು ಭತ್ತದ ಗದ್ದೆಗೆ ಹೋಯಿತು. ಅಂದು ರಾತ್ರಿ ತಡವಾದರೂ ಅದು ಬರಲೇ ಇಲ್ಲ. ಮರುದಿನವೂ ಅದು ಬಾರದೆ ಹೋದಾಗ ಕಾಗೆಗೆ ತುಂಬಾ ದುಃಖವಾಗತೊಡಗಿತು. ಅಯ್ಯೋ, ನನ್ನ ಸ್ನೇಹಿತನಾದ ಗುಬ್ಬಿಯು ಯಾಕೆ ಬರಲಿಲ್ಲ? ಅದು ಎಲ್ಲಿಯಾದರೂ ಬಲೆಯೊಳಗೆ ಸಿಕ್ಕಿಹಾಕಿಕೊಂಡಿತಾ? ಅಥವಾ ಯಾರಾದರೂ ಅದನ್ನು ಕೊಂದರಾ? ಅಥವಾ ಬೇರೆ ಪ್ರಾಣಿಗಳು ಆಕ್ರಮಣ ಮಾಡಿ ಅದು ಜೀವ ಕಳೆದುಕೊಂಡಿತಾ? ಅನೇಕ ದಿನಗಳು ಕಳೆದರೂ ಗುಬ್ಬಿ ಬಾರದ ಕಾರಣ ಕಾಗೆ ಅದು ಇನ್ನೂ ಬರುವುದಿಲ್ಲ ಎಂದುಕೊಂಡಿತು. ಹೀಗಿರುವಾಗ ಒಂದು ದಿನ ಸಂಜೆ ಒಂದು ಮೊಲ ಅದೇ ಪೊಟರೆಯಲ್ಲೇ ವಾಸ ಮಾಡತೊಡಗಿತು. ಕಾಗೆಯು ಗುಬ್ಬಿ ಇನ್ನೂ ಬರುವುದಿಲ್ಲ ಎಂದು ಭಾವಿಸಿ ಮೊಲ ವಾಸ ಮಾಡುವುದನ್ನು ತಡೆಯಲಿಲ್ಲ. ಕೆಲ ದಿನಗಳ ನಂತರ ಗುಬ್ಬಿಯು ಹೊಲದಲ್ಲಿ ಭತ್ತವಿರುವಷ್ಟು ಕಾಲ ಅದನ್ನೇ ತಿನ್ನುತ್ತಾ ಕಾಲ ಕಳೆದು ಬಲಿಷ್ಠವಾಗಿ ತನ್ನ ಪೊಟರಿಗೆ ಹಿಂದಿರುಗಿತು. ಆದರೆ ಅಷ್ಟರಲ್ಲಿ ಅಲ್ಲಿ ಮೊಲ ವಾಸ ಮಾಡುತ್ತಿರುವುದು ಕಂಡಿತು. ಎಲೈ ಮೊಲವೇ, ಅದು ನನ್ನ ಮನೆ. ನಾನು ಬಹಳ ವರ್ಷಗಳಿಂದ ಅಲ್ಲಿ ವಾಸ ಮಾಡುತ್ತಿದ್ದೇನೆ. ನೀನು ಇಲ್ಲಿಂದ ಹೊರಟು ಹೋಗು. ಮೊಲ ಉತ್ತರಿಸಿತು, ಒಮ್ಮೆ ಮನೆ ಬಿಟ್ಟು ಹೊರಗೆ ಹೋದ ಮೇಲೆ ಅಲ್ಲಿ ಇನ್ನೊಬ್ಬರು ವಾಸ ಮಾಡಿದರೆ ಅದು ಅವರದಾಗುತ್ತದೆ. ಈಗ ಇದು ನನ್ನ ಮನೆ. ಇಬ್ಬರೂ ಅದು ನನಗೆ ಸೇರಿದ್ದು, ನನಗೆ ಸೇರಿದ್ದು ಎಂದು ಜಗಳವಾಡತೊಡಗಿದರು.
ಸ್ವಲ್ಪ ಹೊತ್ತಿನ ನಂತರ ಮೊಲ ಹೇಳಿತು, ಇಲ್ಲೇ ಹತ್ತಿರದಲ್ಲಿ ನ್ಯಾಯ ಹೇಳುವ ತಪಸ್ವಿ ಬೆಕ್ಕಿದೆ, ಅದರ ಹತ್ತಿರ ಹೋಗೋಣ. ಗುಬ್ಬಿ ಸಂದೇಹ ವ್ಯಕ್ತಪಡಿಸಿತು. ಬೆಕ್ಕನ್ನು ನಂಬುವುದು ಹೇಗೆ? ಅದು ನಮ್ಮನ್ನೇ ತಿನ್ನುವ ಪ್ರಾಣಿ. ದೂರದಿಂದಲೇ ನ್ಯಾಯ ಕೇಳೋಣ ಎಂದು ಮೊಲ ಹೇಳಿದಾಗ ಗುಬ್ಬಿ ಒಪ್ಪಿಕೊಂಡಿತು. ಆದರೆ ಆ ಬೆಕ್ಕು ನಿಜವಾದ ತಪಸ್ವಿಯಾಗಿರಲಿಲ್ಲ. ವಯಸ್ಸಾದ ಕಾರಣ ತಪಸ್ವಿಯ ಸೋಗು ಹಾಕಿ ಸಮಯ ನೋಡಿ ಬಂದವರನ್ನು ಕಬಳಿಸುತ್ತಿತ್ತು. ಬೆಕ್ಕು ಧರ್ಮೋಪದೇಶ ಮಾಡತೊಡಗಿತು. ಈ ಬದುಕು ಯಾರಿಗೂ ಶಾಶ್ವತವಲ್ಲ. ಎಲ್ಲರೂ ಒಂದು ದಿನ ಸಾಯಲೇಬೇಕು. ಯಾರಿಗೂ ತೊಂದರೆ ಕೊಡದೆ ಸಹಾಯ ಮಾಡುತ್ತಾ ಬದುಕಬೇಕು. ನಂತರ ಬೆಕ್ಕು ಹತ್ತಿರ ಬನ್ನಿ ಎಂದು ನಾಟಕವಾಡಿತು. ಮೊಲ ಮತ್ತು ಗುಬ್ಬಿ ಅದನ್ನು ನಂಬಿ ತೀರಾ ಹತ್ತಿರ ಹೋದವು. ಅಷ್ಟರಲ್ಲಿ ಬೆಕ್ಕು ಅವುಗಳ ಮೇಲೆ ನೆಗೆಯಿತು. ಅಲ್ಲಿಯೇ ಅವುಗಳ ಬದುಕು ಮುಗಿಯಿತು. ಮೊಲವನ್ನು ಕಾಲಲ್ಲಿ ಮೆಟ್ಟಿ ಹಿಡಿದು ಗುಬ್ಬಿಯನ್ನು ಕಚ್ಚಿ ಎರಡನ್ನೂ ತಿಂದು ಬೆಕ್ಕು ಖುಷಿಯಿಂದ ನಗುತ್ತಾ ಕುಳಿತಿತು. ನೀತಿ: ನೀಚರನ್ನು ನಂಬಿದರೆ ಇದೇ ಗತಿ. ಅಜ್ಞಾನದಿಂದ ಯಾರನ್ನೇ ನಾಯಕರಾಗಿಸಿದರೂ ಒಂದು ದಿನ ಅವರು ನಮ್ಮ ನಾಶಕ್ಕೆ ಕಾರಣವಾಗುತ್ತಾರೆ. ಎಚ್ಚರ. ಈ ಕಥೆಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.